ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ನಮ್ಮ ಈ ವಾರ್ಡಿನ ನಮ್ಮ ನಾಯಕರಾದಂಥ ನಾರಾ ವಿನಯ್ ಕುಮಾರ್ ರೆಡ್ಡಿ ಅಣ್ಣನವರೇ, ಇನ್ನೊಬ್ಬ ನಾಯಕರಾದಂಥ ವೀರೇಂದ್ರ ಅಣ್ಣನವರೇ, ಯರಿಸ್ವಾಮಿ ಅಣ್ಣನವರೇ, ಸೋಮ ಅವರೇ, ವೆಂಕಟೇಶ್ ಹೆಗಡೆ ಅವರೇ, ಪ್ರತಾಪ್ ರೆಡ್ಡಿ ಅವರೇ, ನಮ್ಮ ಮಾವನಾದಂಥ ಪರ್ಸಿ ಅವರೇ, ನಮ್ಮ ಕಾರ್ಪೊರೇಟರ್ ಆದಂತ ಮಿಂಚು ಸೀನಾ ಅವರೇ, ಹನುಮಂತ್ ರೆಡ್ಡಿ ಅವರೇ, ಯಾರು ಹನುಮಂತ್ ರೆಡ್ಡಿ? ಕೊಡ್ಲಗುಂದಿ ಹನುಮಂತ್ ರೆಡ್ಡಿ ಅವರೇ, ಮತ್ತೆ ದೇವೇಂದ್ರಪ್ಪ ಅಣ್ಣನವರೇ, ಪಾರ್ಸಾತ್ ರೆಡ್ಡಿ, ಪಾರ್ಸಣ್ಣ ಮುಂದಕ್ಕೆ ಬಾ. ಮಂಜು ಅವರೇ, ಶ್ರೀಧರ್ ಅವರೇ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಅಕ್ಕ ತಂಗಿ ಅಂದ್ರೆ ಅಣ್ಣ ತಮ್ಮಂದ್ರೆ ಅವೆಲ್ಲ ಮನೆಯವರಪ್ಪ. ನಿನ್ನ ಹೆಸ್ರ? ನಿನ್ನ ಮನೆಯವನಲ್ಲ, ನಿನ್ನ ಹೆಸರು ಹೇಳಿಲ್ಲ. ಆ ಮಂಜು ಅಲ್ಲಿ ಕುಂತಲ್ಲ. ನಿನ್ನ ಹೆಸರು ಅಂದ್ರೆ ಎದುರು ಮಂಜು ಅಂತ. ನಮ್ಮ ಚಾನಲ್ ಶೇಖರ್ ಅವರೇ, ಎದುರು ಮಂಜು ಅವರೇ, ಯಾವ ಹೆಸರಿಂದ ನೋಡಪ್ಪ ಕನ್ಫ್ಯೂಸ್ ಆದ್ಮೇಲೆ ನಮ್ಮ ಮಂಜು ಯಾರ, ಯಾವ ಹೆಸರು? ಈಗ ಪೋಲಕ್ ರೆಡ್ಡಿ ಪೋಲಕ್ ರೆಡ್ಡಿ ಅಂತ ಕರಿಬೇಕು, ಹನುಮಂತ ರೆಡ್ಡಿ ಅಂದ್ರೆ ಯಾರು ಅವನು ಅಂತ. ಇವತ್ತು ಈ ಕಾರ್ಯಕ್ರಮದಲ್ಲಿ ನಮ್ಮ ಅಳಿಯ ಪೋಲಕ್ ರೆಡ್ಡಿ ಅವರು ನಮ್ಮ ಜೊತೆಗೆ ಸೇರಿದ್ದು ನನಗೊಂದು ಆನೆ ಬಲ ಬಂದಂತಾಗಿದೆ. ಅದು ಪೋಲಕ್ ರೆಡ್ಡಿ ಅಲ್ಲ, ಟೈಗರ್ ರೆಡ್ಡಿ ಅಂತ ಹೇಳ್ಬೇಕು. ಈ ಪ್ರದೇಶದಲ್ಲಿ ಬೇರೆ ಪಕ್ಷದವ್ರು ಏನೋ ಉಳಗಾಲ ಇತ್ತಂದ್ರೆ ಅದು ನಮ್ಮ ಅಳಿಯ ಪೋಲಕ್ ರೆಡ್ಡಿಯಿಂದನೇ ಇತ್ತಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ನಾನು ಅವನಿಗೆ ನಾನಂದ್ರೆ ಬಹಳ ಅಭಿಮಾನ. ಯಾವತ್ತು ಮಾವ ನಿನ್ಗೋಸ್ಕರ ಎಲೆಕ್ಷನ್ ಮಾಡ್ಬೇಕು, ನೀನ್ MLA ಆಗ್ಬೇಕಂತ ಆಸೆ ಪಟ್ರಲ್ಲಿ ನಮ್ಮ ಅಳಿಯ ಕೂಡ ಮೊದಲು ನೋಡೋ. ಇನ್ನು ನಾನು ಏನಿರ್ಲಿಲ್ಲ, ಅವಾಗ ನಮ್ಮ ಅಳಿಯ ಹೇಳ್ತಿದ್ದ, ನಮ್ಮ ಅಳಿಯ ಮತ್ತೆ ಇನ್ನೊಬ್ಬ ನಮ್ ದೊಡ್ಡಣ್ಣ ಇದ್ದಾನ ಕಪಿಲ್ ರೆಡ್ಡಿ ಅಂತೇಳಿ, ಅವ್ರಿಬ್ಬರು ಸೇರಿ ನಮ್ಮ ತಮ್ಮನ್ನ ಯಾವತ್ತು MLA ನೋಡ್ಬೇಕಂತೇಳಿ ಆಶಿಸ್ತಿದ್ರು. ಏನ್ ಮಾಡೋ ಕರೆಕ್ಟ್ ಅದು. ಯಾರ ರೆಡ್ಡಿ? ಪೋಲಕ್ ರೆಡ್ಡಿನ ಭರತ್ ರೆಡ್ಡಿನ? ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಅಳಿಯ ಮತ್ತೆ ಆ ತಂಡದವರು ಎಲ್ಲರೂ ಸೇರಿ ಇವತ್ತು Ballari ಅಭಿವೃದ್ಧಿ ಆಗ್ತಿದೆ. ಇಂಥ ಅಭಿವೃದ್ಧಿ ಆಗಂತ Ballari ಯಲ್ಲಿ ನಮ್ಮ ಮಾವನ ಕೈ ನಾನ್ ಜೋಡಿಸ್ಬೇಕು, Ballari ಇನ್ನಷ್ಟು ಅಭಿವೃದ್ಧಿ ಆಗ್ಬೇಕು, ನಮ್ಮ ಮಕ್ಕಳು ಉದ್ಧಾರ ಆಗ್ಬೇಕು, ನಮ್ಮ ಜೀವನಗಳು ಉದ್ಧಾರ ಆಗ್ಬೇಕಂತೇಳಿ ನಮ್ಮ ಅಳಿಯ ನಾನು ಇವತ್ತು ಸಹಕಾರ ಕೊಟ್ಟು ನನ್ನ ಪಕ್ಷದಲ್ಲಿ ಸೇರಿದ್ದೇನೆ. ಅದಕ್ಕೆ ನಮ್ಮ ಪಕ್ಷದಲ್ಲಿ ಅಂತ ಹೇಳೋದಲ್ಲ, ನಿಮ್ಮ ಮನೆಗೆ ನೀನು ಮರಳಿ ಸೇರಿದಿ ಅಂತ ಹೇಳಿ ನಮ್ಮ ಅಳಿಯನಿಗೆ ಹೇಳಕ್ಕೆ ಇಚ್ಛೆ ಪಡ್ತೀನಿ. ನಮ್ಮ ಅಳಿಯ ಯಾವತ್ತಿದ್ರು ನಾನು ಒಳ್ಳೆ ಬಯಸೋ. ಇವತ್ತು ಒಬ್ಬ ಇದ್ದ ನನಗೆ ತಲೆ ತಿನ್ನೋ ಸತೀಶ್ ರೆಡ್ಡಿ ಅಂತೇಳಿ. ಇವತ್ತು ಇಬ್ಬರಿಂದ ನಾನು ಹೆಂಗೆ ಸತೀಶ್ ರೆಡ್ಡಿ ಕೂಡ ಫ್ಯಾನ್ಸ್ ಇದಾರ ಇಲ್ಲಿ?
ಅವನಿಬ್ಬರು ಫ್ರೆಂಡ್ಸ್ ಇದಾರ. ಯಾವ ಸತೀಶ್ ರೆಡ್ಡಿ ಆದ್ರೂ ಯಾರೇನಾದ್ರೂ ಈ ಭರತ್ ರೆಡ್ಡಿಯಿಂದ ಬಂದವ್ರೆ, ಅದನ್ನ ನೆನಪಿಟ್ಕೊಳ್ಳಿ. ಇಂಥ ಇಬ್ಬರು ಅಳಿಯಂದ್ರೆ ಇವತ್ತು ಒಂದಾಗಿ ಮಾವನಕ್ಕೋಸ್ಕರ ಕಷ್ಟ ಬೀಳ್ಬೇಕಂತೇಳಿ ಯಾವತ್ತು ಚಿಕ್ಕ ವಯಸ್ಸಿಂದ ಆಗಿರ್ಬೋದು, ನಮ್ಮ ಸತೀಶ್ ರೆಡ್ಡಿ ಆಗಿರ್ಬೋದು, ಪುಳಕ್ ರೆಡ್ಡಿ ಆಗಿರ್ಬೋದು, ಚಿಕ್ಕ ವಯಸ್ಸಿಂದ ನಮ್ಮ ಅಣ್ಣ ನಮ್ಮ ಮಾವ ಮೇಲೆ MLA ಆಗ್ಬೇಕು, Ballari ಅಭಿವೃದ್ಧಿ ಕಾಣ್ಬೇಕಂತೇಳಿ ಕನಸು ಕಟ್ಟೋರು. ಇವತ್ತು ಆ ಕನಸನ್ನ ನೆನಸು ಮಾಡ್ತಿದ್ವಿ. ಹಲವಾರು ಜನ ಪೋಲಕ್ ರೆಡ್ಡಿ ಪಾರ್ಟಿ ಬಿಡ್ತಿದ್ದಾನೆ ಅಂದಿದ ತಕ್ಷಣ ಬೇರೆಯವರು ಒಂದು ಮಾತು ಮಾತಾಡ್ತಾರೆ, ಏ ಪೋಲಕ್ ರೆಡ್ಡಿ ಏನಿಲ್ಲ, ಆ ಪಾರ್ಟಿಗೆ ಹೋದ್ರೆ ಕೂಡ ಏನ್ ತೊಂದರೆ ಇಲ್ಲ ಅಂತ. ಇಷ್ಟು ವರ್ಷ ಅವನ್ನ ದುಡಿಸ್ಕೊಂಡು ಇವತ್ತು ಅವನು ಇಲ್ಲಂದ್ರೆ ಈ ಪಕ್ಷ, ಅವ್ರ ಪಕ್ಷ ಇಲ್ಲಿ ಉಳಿಗಾಲ ಇಲ್ಲ ಅಂತವ್ರು ಅವನ ಹತ್ರ ದುಡಿಸ್ಕೊಂಡು ಇವತ್ತು ಅವ್ನು ನನ್ನ ಪಕ್ಷಕ್ಕೆ ಬರ್ತಿದ್ದಾನೆ ಅಂತೇಳಿ ಪೋಲಕ್ ರೆಡ್ಡಿ ಏನಿಲ್ಲ ಅಂತ ಹೇಳ್ತೀನಿ. ಇದೇ ಪೋಲಕ್ ರೆಡ್ಡಿ ಸ್ಟೇಜ್ ಅಲ್ಲಿ ಏನ್ ನಿಂತಿದ್ದಾನೋ ಅವನ ಯಾವ ಸ್ಥಾನಕ್ಕೆ ತಗೊಂಡ್ ಬರ್ತಿದ್ದೀನೋ ಆ ಮಾತಾಡ್ದವ್ರು ಕೇಳಿಸ್ಕೊಂತಿದ್ದವ್ರು ಹೇಳಕ್ಕೆ ಇಷ್ಟಪಡ್ತೀನಿ, ನೀವು ಯಾವ ಸ್ಥಾನದಲ್ಲಿ ಕುಂತಿದ್ರೋ ಆ ಸ್ಥಾನದಲ್ಲಿ ಪೋಲಕ್ ರೆಡ್ಡಿನ ಕೂಡ್ಸೇ ಕೂಡಿಸ್ತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಯಾವತ್ತು ಒಬ್ಬರ ಬಗ್ಗೆ ಕೀಳುವಾಗಿ ಮಾತಾಡ್ತಾರಲ್ಲ ಅಂತವ್ರ ಮುಂದೆ ನಮ್ಮವ್ರನ್ನ ಒಂದು ಉನ್ನತ ಮಟ್ಟಕ್ಕೆ ತಗೊಂಡೋಗಿ ಅವ್ರ ಮುಂದೆ ನಿಂದಿರಿಸುವಂತ ಜವಾಬ್ದಾರಿ ಭರತ್ ರೆಡ್ಡಿ ತಗೊಂಡಿದ್ದಾನೆ, ಅದನ್ನ ಮಾಡೇ ಮಾಡ್ತೀನಿ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಅವನು ಇವತ್ತು ಒಂದು ಎತ್ತು ತರ ದುಡಿಸ್ಕೊಂಡು ಅವ್ರ ಪಕ್ಷದವರು ಪೋಲಕ್ ರೆಡ್ಡಿ ಇರಬೇಕು, ಪೋಲಕ್ ರೆಡ್ಡಿ ಗಲಾಟೆಗಳಿಗೆ ಬೇಕು, ಎಲೆಕ್ಷನ್ ಬೇಕು, ಪೋಲಕ್ ರೆಡ್ಡಿ ಎಲ್ಲಾ ಕೆಲಸಗಳು ಬೇಕು. ಅವನು ಬಡವ ಸ್ವಂತ ಸಾಲ ಮಾಡಿ ಖರ್ಚು ಮಾಡ್ದ, ಅವನು ಬಡವ ಸ್ವಂತ ಮನೆ ಆಸ್ತಿಯನ್ನು ಒತ್ತಿಟ್ಟು ಪಕ್ಷಕ್ಕೋಸ್ಕರ ಕಷ್ಟ ಬಿದ್ದ. ಆದ್ರೆ ಇವತ್ತು ಪೋಲಕ್ ರೆಡ್ಡಿ ಒಂದು ಮಾವನ ಮೇಲೆ ಅಭಿಮಾನಕ್ಕೋಸ್ಕರ ಬೇರೆ ಪಕ್ಷಕ್ಕೆ ಕಾಂಗ್ರೆಸ್ ಪಾರ್ಟಿಗೆ ಹೋಗ್ತಿದ್ದಾನೆ ಅಂತಂದ್ರೆ ಪೋಲಕ್ ರೆಡ್ಡಿ ಏನಿಲ್ಲ, ಪೋಲಕ್ ರೆಡ್ಡಿ ನಮ್ಮನ್ನು ಬಿಟ್ಟು ಹೋದ್ರೆ ಜೀರೋ ಅಂತ ಹೇಳಕ್ಕೆ ಹೇಳ್ತಾರೆ. ಆ ಪೋಲಕ್ ರೆಡ್ಡಿ ಪಕ್ಕದಲ್ಲಿ ಈ ಒಂದನ ಭರತ್ ರೆಡ್ಡಿ ಇದ್ದಾನೆ ಅಂತ ಹೇಳಿ ಮರ್ತೋಗ್ಬೇಡಿ. ಏನಿಲ್ಲ, ಆ ಪೋಲಕ್ ರೆಡ್ಡಿ ಇವತ್ತು 10ಕ್ಕೆ 10, 100ಕ್ಕೆ 100 ಶಾಟು. ಆ ಪೋಲಕ್ ರೆಡ್ಡಿ ಇವತ್ತೇನು ಟೀಕೆ ಮಾಡಿದಂತ ಸ್ಥಾನದಲ್ಲಿ ನಮ್ಮ ಹಳೆಯನ್ನು ಕೂಡ್ಸೋ ಜವಾಬ್ದಾರಿ ಭರತ್ ರೆಡ್ಡಿ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ. ನೂರಾರು ಜನ ಏನೋ ಹೇಳ್ಬೋದು. ಇವತ್ತು ಇನ್ನೊಬ್ಬ ನಮ್ಗ ಕಷ್ಟ ಬಿದ್ದಂತ ನಾರಾ ವಿನಯ್ ಕುಮಾರ್ ರೆಡ್ಡಿ ಅಣ್ಣನವರು ಇದ್ದಾರೆ. ಇವರೆಲ್ಲ ಸೇರ್ಕೊಂಡು ನಮಗೊಂದು ಖುಷಿ, ನಾರಾ ವಿನಯ್ ಕುಮಾರ್ ರೆಡ್ಡಿ ಅಣ್ಣನವ್ರನ್ನ, ಪುಳಕ್ ರೆಡ್ಡಿ ಅಣ್ಣನವ್ರನ್ನ, ವೀರೇಂದ್ರ ಅಣ್ಣನವ್ರನ್ನ ಒಂದು ದೊಡ್ಡ ಸ್ಥಾನದಲ್ಲಿ ನೋಡ್ಬೇಕು. ನಾರಾ ವಿನಯ್ ಕುಮಾರ್ ರೆಡ್ಡಿ ಅಣ್ಣ ಒಬ್ಬನೇ ಈ 24ನೇ ವಾರ್ಡಲ್ಲಿ ಹೋರಾಟಕ್ಕೆ ನಿಂತಾಗ ಪಾಪ ಒಬ್ಬೇ ಮನುಷ್ಯ ಹೋರಾಟ ಮಾಡ್ದ, ಆದ್ರೆ ಸೋತ. ಆದ್ರೆ ಒಂದಾನೊಂದು ದಿವಸದಲ್ಲಿ ನಮ್ಮ ನಾರಾ ವಿನಯ್ ಕುಮಾರ್ ರೆಡ್ಡಿ ಅಣ್ಣನವರು ಮತ್ತೆ ನಮ್ಮ ವೀರೇಂದ್ರ ಅಣ್ಣನವ್ರಿಗೆ ಮೊನ್ನೆ ಫೋನಲ್ಲಿ ಹೇಳ್ತಿದ್ದೆ, ಅಣ್ಣ ನೀನ್ ಒಳ್ಳೆ ಸ್ಥಾನಮಾನಕ್ಕೆ ಬರ್ಬೇಕಣ್ಣ, ನೀನ್ ಬಹಳ ಒಳ್ಳೆ ವ್ಯಕ್ತಿ ಅಂತೇಳಿ.
ಅದೇನ್ ನಾವು ಹೇಳಿದ್ದು ಬೇರೆ ರೀತಿಯಲ್ಲಿ ನಾವು ಒಂದು ಮಾತು ಹೇಳೋದು, ಆ ಮಾತು ತಪ್ಪೋದ್ ರೀತಿ ಅಲ್ಲ. ಭರತ್ ರೆಡ್ಡಿ ಅಂದ್ರೆ ಆದ್ರೆ ಆಗುತ್ತಂತಾನೆ, ಇಲ್ಲಾಂದ್ರೆ ಆಗಲ್ಲ ಅಂತ ಹೇಳಿ ಹೇಳ್ತಾನೆ. ನಿಮ್ಗೆಲ್ಲ ಗೊತ್ತಿರ್ಬೋದು. ಇವತ್ತು ಈ ವೇದಿಕೆ ಮೂಲಕ ನಾನೊಂದು ಮಾತು ಕೊಡ್ತಿದ್ದೀನಿ, ಈ ಮೂರನ್ನ ಒಂದು ಒಳ್ಳೆ ಸ್ಥಾನಕ್ಕೆ ತಗೊಂಡೋಗೋ ಜವಾಬ್ದಾರಿ ಈ Ballari ಜನತೆದು, ಭರತ್ ರೆಡ್ಡಿ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಅದ್ರ ಜೊತೆಗೆ ಇವತ್ತು ನಮ್ಮ ಅಳಿಯ ಅಂತ ಪೋಲಕ್ ರೆಡ್ಡಿ ಅವರು ಪಾರ್ಟಿ ಸೇರಿದ್ದಾರೆ. ನಮ್ಮ ನಾರಾ ವಿನಯ್ ಕುಮಾರ್ ರೆಡ್ಡಿ ಅಣ್ಣನವರು ನಮ್ಮ ಒಂದು ಪಟ್ಟಿನೇ ಮಾಡ್ಕೊಂಡಿದ್ದಾರೆ, 24ನೇ ವಾರ್ಡ್ ಅಭಿವೃದ್ಧಿ ಯಾವ ರೀತಿಯಲ್ಲಿ ಮಾಡ್ಬೇಕಂತೇಳಿ. ನಾನು ಇವು ಜನ ಮುಂದೆ ನಮ್ಮ ಅಳಿಯ ಸೇನ ಅವರಿಗೆ ನಾನು ಸಲಾಂ Ballari ಈ ಸಲಾಂ Ballari ಕಾರ್ಯಕ್ರಮವನ್ನು 24ನೇ ವಾರ್ಡಲ್ಲಿ ಮಾಡಬಾರ್ದು ಅಂತೇಳಿ ತೀರ್ಮಾನ ಮಾಡಿದ್ದೆ. ಇವತ್ತು ನಮ್ಮ ಅಳಿಯ ಸೇರಿದ್ದಾನೆ. ಸಲಾಂ Ballari ಕಾರ್ಯಕ್ರಮ ನಾವು ಡೆಲ್ಲಿಗೆ ಹೋಗೋ ಕಾರ್ಯಕ್ರಮ ಇದೆ. ಬಂದ ತಕ್ಷಣ ಸಲಾಂ Ballari ಕಾರ್ಯಕ್ರಮ 24ನೇ ವಾರ್ಡಲ್ಲಿ ಇಟ್ಕೊಂಡು ಆ ಕಾರ್ಯಕ್ರಮದ ರೂಪುರೇಷೆಗಳು ತಿದ್ಕೋಬೇಕಂದ್ರೆ ನಮಗೆ ದುಡ್ಡು ಅನುದಾನ ಬೇಕು. ಇವತ್ತು ಈ ವೇದಿಕೆ ಮೂಲಕ ನಮ್ಮ ನಾರಾಯಣ ವಿನಯ್ ಕುಮಾರ್ ರೆಡ್ಡಿ ಅಣ್ಣನವ್ರಿಗೆ ಮತ್ತೆ ಪಾಲಕ್ ರೆಡ್ಡಿ ಅಣ್ಣನವ್ರಿಗೆ ಒಂದು ಮಾತು, ಹಳೆಯಂದ್ರಿಗೆ ಒಂದು ಮಾತು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ನಿಮ್ಮ 24ನೇ ವಾರ್ಡ್ಗೆ ಅದೇನೇ ಕೆಲಸಗಳಿದ್ರು ಒಂದು 5 ಕೋಟಿ ರೂಪಾಯಿ ಅನುದಾನದಲ್ಲಿ ನಮ್ಮ ರೋಡ್ ಆಗಿರ್ಬೋದು, ಸ್ಟ್ರೀಟ್ ಲೈಟ್ ಆಗಿರ್ಬೋದು, ಸ್ಕೂಲ್ ಆಗಿರ್ಬೋದು, ನೀವೇನೇ ಜನ ನಿಮ್ಮ ಹತ್ರ ಬಂದು ಈಗ ರೋಡ್ ಬೇಕಂತಂದ್ರೆ ಆಗ್ಲಿ ಅಂತ ಹೇಳಿ, ಈ ಸ್ಟ್ರೀಟ್ ಲೈಟ್ ಬೇಕಂದ್ರೆ ಆಗ್ಲಿ ಅಂತ ಹೇಳಿ, ವಾಟರ್ ಪೈಪ್ ಲೈನ್ ಬೇಕಂದ್ರೆ ಆಗ್ಲಿ ಅಂತ ಹೇಳಿ ಇವತ್ತು ಈ ವೇದಿಕೆ ಮೂಲಕ ಮಾತನ್ನು ಕೊಡ್ತಿದ್ದೀನಿ. 5 ಕೋಟಿ ರೂಪಾಯಿ ಅನುದಾನವನ್ನು 24ನೇ ವಾರ್ಡ್ ಒಂದೇ ಕೊಟ್ಟಿದ್ದೇನೆ ಅಂತ ಹೇಳಿ ಇಚ್ಛೆಪಡ್ತೀನಿ. ನಾನು ಇವತ್ತುವರೆಗೆ 24ನೇ ವಾರ್ಡ್ಗೆ ಅನುದಾನವನ್ನು ಕಮ್ಮಿ ಕೊಟ್ಟಿದ್ದೆ, ಯಾಕಂದ್ರೆ ಕೆಲಸ ಮಾಡೋರು ಬಹಳ ಕಮ್ಮಿ ಇಲ್ಲಿ. ಇವತ್ತು 5 ಕೋಟಿ ರೂಪಾಯಿ ಯಾಕೆ ಕೊಡ್ತಿದ್ದೀನಿ ಅಂತಂದ್ರೆ, ಇಬ್ರು ಜೋಡು ಎತ್ತುಗಳಂತ ಹೇಳಕ್ ಕರೆಯಲ್ಲ, ಜೋಡು ಹುಳಿ ಹುಳಿ ನಿಂತಿದಾರಲ್ಲ ಅವರ ಕೆಲಸ ಮಾಡ್ಕೊಂಡು ಹೋಗ್ತಾರಂತ ಹೇಳಕ್ ಇಚ್ಛೆ ಪಡ್ತೀನಿ. 24ನೇ ವಾರ್ಡು ನಾವೇನ್ ಕೊಟ್ಟಂತ 5 ಕೋಟಿ ರೂಪಾಯಿ ಅನುದಾನದಲ್ಲಿ ಇನ್ನ ಎಷ್ಟು ಬೇಕಂದ್ರೆ ಅಷ್ಟು ಅನುದಾನವನ್ನು ಕೊಡ್ತೀನಿ. ಆದ್ರೆ ಇವರಿಬ್ಬರು ಜನಕ್ಕೊಂದು ತೋರಿಸ್ಬೇಕು, ಅಧಿಕಾರದಲ್ಲಿ ಇದ್ದು ಅಭಿವೃದ್ಧಿ ಮಾಡಬಾರ್ದು ಅನ್ನೋರು ಯಾವ ರೀತಿಯಲ್ಲಿ ಇರ್ತಾರೆ, ಅಧಿಕಾರದಲ್ಲಿ ಇದ್ದು ಅಭಿವೃದ್ಧಿ ಮಾಡ್ಬೇಕನ್ನೋರು ಕಾಂಗ್ರೆಸ್ ಪಕ್ಷದವರು ಯಾವ ರೀತಿಯಲ್ಲಿ ಇರ್ತಾರೆ ಅಂತ ಹೇಳಿ ತಾವು ಜನಕ್ಕೆ ತೋರಿಸ್ಬೇಕಂತ ಹೇಳಿ ಇಷ್ಟಪಡ್ತೀನಿ. ಇವತ್ತು ಹಲವಾರು ಕಾರ್ಯಕ್ರಮಗಳು ನಾವು Ballari ಯಲ್ಲಿ ನಡ್ಕೊಂಡು ಹೋಗ್ತಿದೆ. ಇವತ್ತು 24x water ನಾವು ಎಲೆಕ್ಷನ್ ನಿಂತ ಹೇಳಿದ್ವಿ, 24x7 water ಅನ್ನು Ballari ಗೆ ತುಂಗಭದ್ರೆಯಿಂದ ತಗೊಂಡ್ ಬರ್ತೀವಿ ಅಂತ ಹೇಳಿ. ಅದರ ಮೂಲಕ 1200 ಕೋಟಿ ರೂಪಾಯಿ ಯೋಜನೆಯನ್ನು ಈಗ ತುಂಗಭದ್ರಾ ನದಿಯಿಂದ Ballari ಗೆ ತಗೊಂಡ್ ಬರ್ತಿದ್ವಿ. ಫಸ್ಟ್ ಫೇಸ್ ಅಲ್ಲಿ 270 ಕೋಟಿ ರೂಪಾಯಿ ಅನುದಾನವನ್ನು ಬಿಡುಗಡೆ ಮಾಡಿಕೊಂಡು Ballari ಯಲ್ಲಿ ಓವರ್ ಹೆಡ್ thanks ಆಗಿರ್ಬೋದು, ಅವನ್ನ ನಾವು ಕನ್ಸ್ಟ್ರಕ್ಷನ್ ಮಾಡ್ಕೋಬೇಕು. ಅದಕ್ಕೆ ಇನ್ನೊಂದು ತಿಂಗಳಲ್ಲಿ ಮುಖ್ಯಮಂತ್ರಿಗಳು ಬಂದು ಭೂಮಿ ಪೂಜೆಯನ್ನು ಮಾಡ್ತಿದ್ದಾರೆ. ನಾವು ಕೊಟ್ಟಂತ ಮಾತಂತೆ 1200 ಕೋಟಿಯಲ್ಲಿ 270 ಕೋಟಿ ಫಸ್ಟ್ ಫೇಸ್ ಅಲ್ಲಿ ಸ್ಯಾಂಕ್ಷನ್ ಅನ್ನು ಮಾಡ್ಕೊಂಡಿದ್ವಿ. ಅದ್ರ ಜೊತೆಗೆ ಇವತ್ತುವರೆಗೆ ನಮ್ಮ Ballari ಯಲ್ಲಿ ನನ್ನೂರಿಂದ 500 ಕೋಟಿ ರೂಪಾಯಿ ಅನುದಾನವನ್ನು ಬಂದಿದೆ. ನಾವೆಲ್ಲ ನೋಡ್ತಿರ್ಬೋದು, ಆ ಟವರ್ ಕ್ಲಾಕ್ ಅನ್ನು ಕುಣಿಯನ್ನು ತೆಗೆದು ಬಿಟ್ಟು ಹೋಗಿದ್ರು. ಆದ್ರೆ ನಮ್ಮ ಬಳ್ಳಾರಿಯ ಹೆಮ್ಮೆಯ ಟವರ್ ಕ್ಲಾಕ್ ಗಡಿಗೆ ಚೆನ್ನಪ್ಪ ವೃತ್ತ ನಮಗೆ ಬೇಕೇ ಬೇಕಂತ ಹೇಳಿ 8 ಕೋಟಿ ರೂಪಾಯಿ ಅನುದಾನದಿಂದ ಮಾಡ್ತಿದ್ವಿ. ಸಂಗಮ್ ರೋಡ್ ಆಗಿರ್ಬೋದು, ರಾಯಲ್ ರೋಡ್ ಆಗಿರ್ಬೋದು, APMC road ಆಗಿರ್ಬೋದು, ನಾವೆಲ್ಲ ರೋಡ್ಗಳು ನೋಡ್ತಿರ್ಬೋದು. ಯಾಕೆ ಅಭಿವೃದ್ಧಿ ಮಾಡ್ತೀವಿ? ಇವತ್ತು ಮಾನಂದ ಕೋಟೆ ಮೇಲೆ ಒಂದು ಮಾಡಲ್ ಸ್ಕೂಲ್ ನೋಡ್ಬೋದು. ನಮ್ಮ ಬಡ ಜನರ ಮಕ್ಕಳು ಕೂಡ ಒಂದು ಪ್ರೈವೇಟ್ ಶಾಲೆಗಳು ಹೋದಂಗೆ ಅವ್ರು ಇರ್ಬೇಕಂತೇಳಿ ನಾವು ಇಷ್ಟೆಲ್ಲ ಕಷ್ಟ ಬೀಳ್ತಿರೋದು. ಇಂಥ ಅಭಿವೃದ್ಧಿ ಕಾರ್ಯಕ್ರಮಗಳು ಇನ್ನಷ್ಟು ಮಾಡ್ಬೇಕಂದ್ರೆ ತಾವೆಲ್ಲರೂ ಕಾಂಗ್ರೆಸ್ ಪಾರ್ಟಿಗೆ, ಭರತ್ ರೆಡ್ಡಿಗೆ ಸಾಥ್ ಕೊಡ್ಬೇಕಂತ ಹೇಳಿ ಇಚ್ಛೆ ಪಡ್ತೀವಿ. ನಾವು ಎಲೆಕ್ಷನ್ ಟೈಮಲ್ಲಿ ಒಂದು ಮಾತನ್ನು ಕೊಟ್ಟಿದ್ವಿ, ಗೃಹ ಜ್ಯೋತಿಯನ್ನು ಕೊಡ್ತೀವಿ ಅಂತ ಹೇಳಿದ್ವಿ, ಪ್ರತಿ ಮನೆಗೆ ಗೃಹ ಜ್ಯೋತಿಯನ್ನು ಕೊಡ್ತಿದ್ವಿ. ಗೃಹಲಕ್ಷ್ಮಿ ಕೊಡ್ತೀವಿ ಅಂತ ಹೇಳಿದ್ವಿ, ಪ್ರತಿ ಮನೆಗೆ ಗೃಹಲಕ್ಷ್ಮಿಯನ್ನು ಕೊಡ್ತಿದ್ವಿ. ಉಚಿತ ಬಸ್ ಅನ್ನು ಕೊಡ್ತೀವಿ, ನಿನಗ್ ಬರಲ್ಲ ಗೃಹಲಕ್ಷ್ಮಿ ಅಂತಂದ್ರೆ ಹೆಣ್ಣು ಮಕ್ಕಳಿಗೆ. ಇದು ಉಚಿತ ಬಸ್ ಅನ್ನು ಕೊಡ್ತೀವಿ ಅಂತ ಹೇಳಿದ್ವಿ, ಉಚಿತ ಬಸ್ ಅನ್ನು ಕೊಟ್ಟಿವಿ. ಇಷ್ಟೆಲ್ಲ ಕಾರ್ಯಕ್ರಮಗಳು ಯಾಕೆ ಮಾಡ್ತಿದೀವಿ ಅಂತಂದ್ರೆ ಬೇರೆ ಪಕ್ಷದವರು ಟೀಕೆ ಮಾಡಿದ್ದು. ಇಷ್ಟೆಲ್ಲ ಗೃಹ ಜ್ಯೋತಿ, ಗೃಹಲಕ್ಷ್ಮಿ, ಅನ್ನಭಾಗ್ಯ, ಈ ಭಾಗ್ಯಗಳೆಲ್ಲ ಕೊಡಕ್ಕಾಗಲ್ಲ ಅಂತ ಟೀಕೆ ಮಾಡಿದ್ರು. ಆದ್ರೆ ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ನಾವು ಕೊಟ್ಟ ಜನಕ್ಕೆ ಕೊಟ್ಟ ಮಾತನ್ನು ತಪ್ಪಬಾರ್ದು ಅಂತೇಳಿ ಇವತ್ತುವರೆಗೆ ಬಳ್ಳಾರಿಯ ನಗರ ಕ್ಷೇತ್ರಕ್ಕೊಂದೇ ಈ ಭಾಗ್ಯಗಳಿಗೆ 600 ಕೋಟಿ ರೂಪಾಯಿನ ಖರ್ಚು ಮಾಡಿದೀವಿ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀವಿ. ಇಷ್ಟೆಲ್ಲ ದುಡ್ಡು ಸರ್ಕಾರ ಬಹಳಷ್ಟು ಮಂದಿ ಈ ಭಾಗ್ಯಗಳನ್ನೆಲ್ಲ ನಾವು ಯಾಕೆ ಕೊಡ್ತಿದೀವಿ ಅಂತಂದ್ರೆ ನಮ್ಮ ಮುಖ್ಯಮಂತ್ರಿಗಳು ಒಂದು ಮಾತು ಹೇಳ್ತಾರೆ, ಜನ ದುಡ್ಡನ್ನ ಜನಕ್ಕೆ ಚಲ್ತಿದ್ವು ಹೊರತು ಏನು ನಮ್ಮ ಅಪ್ಪನ ಆಸ್ತಿಯನ್ನು ತಗೊಂಡ್ಬಂದು ಜನಕ್ಕೆ ಕೊಡ್ತಾ ಇಲ್ಲ ಅಂತೇಳಿ ನಮ್ಮ ಮುಖ್ಯಮಂತ್ರಿಗಳು ಒಂದು ಮಾತು ಹೇಳ್ತಾರೆ. ಅದೇ ರೀತಿಯಲ್ಲಿ ಇವತ್ತು ಹಲವಾರು ಕಾರ್ಯಕ್ರಮಗಳು, ಇವತ್ತೇನ್ ನಮ್ಮ ಡಿಸ್ಟಿಕ್ ಹಾಸ್ಪಿಟಲ್ ಅಂದ್ರೆ ನಾವು ಬೋಸ್ ಆಸ್ಪತ್ರೆ ಅಂತ ಕರಿತಿದೀವಿ, ಅದಕ್ಕೆ 300 ಕೋಟಿ ರೂಪಾಯಿ ಅನುದಾನದಲ್ಲಿ ಇನ್ನ 200 ಬೆಡ್ ಅನ್ನು ಜಾಸ್ತಿ ಮಾಡ್ಕೊಂತೀವಿ. ಅದ್ರ ಜೊತೆಗೆ ತಾರನಾಥ್ ಹಾಸ್ಪಿಟಲ್ಗೆ 38 ಕೋಟಿ ರೂಪಾಯಿ ಅನುದಾನವನ್ನು ತಗೊಂಡ್ಬಂದಿದ್ದೀವಿ. ಇವೆಲ್ಲ ಆಸ್ಪತ್ರೆಗಳು, ಸ್ಕೂಲ್ಗಳು, ರೋಡ್ಗಳು ಸರಿಯಾಗಿದ್ದಾಗೆ ನಮ್ಮ ಬಳ್ಳಾರಿ ಅಭಿವೃದ್ಧಿ ಆಗ್ತಿದೆ. ನಮ್ಮ ಮಕ್ಕಳು ಯಾರು ಬಿಡು, ನಮ್ಮ ಬಳ್ಳಾರಿ ಅಭಿವೃದ್ಧಿ ಆಗ್ತಿದೆ. ನಮ್ಮ ಮಕ್ಕಳು ಕೂಡ ನಾಳೆ ಬೆಳಿಗ್ಗೆ ಯಾವುದೋ ಇನ್ನೊಂದು ಊರಿಗೆ ಹೋದಾಗ ನಮ್ಮ ಬಳ್ಳಾರಿಯಲ್ಲಿ ಕೂಡ ರೋಡ್ಗಳು ಸುಂದರವಾಗಿದೆ, ಹಾಸ್ಪಿಟಲ್ಗಳು ಸುಂದರವಾಗಿದೆ, ಇನ್ನೊಂದು ಸ್ಕೂಲ್ಗಳು ಸುಂದರವಾಗಿದೆ ಅಂತೇಳಿ ನಮ್ಮ ಮಕ್ಕಳು ಹೆಮ್ಮೆಯಿಂದ ಮಾತಾಡ್ಬೇಕಂತೇಳಿ ನಿಮ್ಮ ತಮ್ಮ, ನಿಮ್ಮ ಮನೆಯ ಮಗ ಭರತ್ ರೆಡ್ಡಿ ಅಭಿವೃದ್ಧಿಯನ್ನು ಮಾಡ್ತಿದ್ದಾನೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ನೂರಾರು ಮಂದಿ ನೂರಾರು ಮಾತುಗಳು ಮಾತಾಡ್ಬೋದು. ಅಕ್ಕವ್ರು ಕಾಣ್ತಾ ಇಲ್ಲ, ಯಾರು ಇದಿರ ಇಲ್ಲ, ಕೈ ಎತ್ತಬೇಕು. ಇದೀರ ಕೈ ಸೀರಿಯಲ್ ಇದ್ರೆ ಕೂಡ ನೀವೆಲ್ಲ ಇಲ್ಲಿ ಕೂತಿದ್ದೀರ ಅಂತಂದ್ರೆ ನಮ್ಮ ಹಳೆಯ ಮೇಲೆ ಎಷ್ಟು ಪ್ರೀತಿ ಇರ್ಬೇಕು. ಇವತ್ತು ಇದೇನಾ ಇಲ್ಲ ಲೈಕ್ ಆ ಕಡೆ ತಿರ್ಸಪ್ಪ ನಮ್ಮ ಅಕ್ಕವ್ರು ನೋಡಕ್ಕ.
ಈ ಕಲೆ ಬಂತು. ಇಲ್ಲೆಲ್ಲ ಗಂಡು ಮಕ್ಕಳನ್ನ ನೋಡ್ತಿದ್ರೆ ಆ ಕಲೆನೇ ಇಲ್ಲ. ನಮ್ಮ ಅಕ್ಕವ್ರು ನೋಡಿದ್ರೆ ಆ ಲಕ್ಷ್ಮೀ ದೇವಿಗಳ ಕಲೆ ಬಂತು. ಇವತ್ತು ನೀವೆಲ್ಲರ ಆಶೀರ್ವಾದದಿಂದ ಇವತ್ತು ಶಾಸಕನಾಗಿ Ballari ನಗರಕ್ಕೆ ಚಿಕ್ಕ ವಯಸ್ಸಲ್ಲಿ MLA ಆಗಿ ನಿಂತಿದ್ದೀನಿ. ನೀವೆಲ್ಲ ಸೇವೆ ಕೊಟ್ಟಿದ್ದಕ್ಕೆ ನಾನು ಎಲ್ಲಿ Ballari ಬಿಟ್ಟು ಎಲ್ಲಿ ಹೋಗಲ್ಲ. ಆಫೀಸಲ್ಲ ಸಿಗ್ತೀನಿ, ಅದೇ ರೋಡ್ ಅಲ್ಲ ತಿರ್ಗಾಡ್ತಿರ್ತೀನಿ. ಯಾಕಂದ್ರೆ ನಂಬಿಕೆಯಿಂದ ನನ್ನ ಮಗ ಅಭಿವೃದ್ಧಿ ಮಾಡ್ತಾರೆ ಅಂತೇಳಿ ನೀವು ನಂಬಿಕೆ ಇಟ್ಟು ನನ್ನ ಮೇಲೆ ಓಟ್ ಹಾಕಿದ್ರೆ ಆ ನಂಬಿಕೆಯನ್ನು ಉಳಿಸ್ಕೋಬೇಕಂತಾನೆ ಒಂದ್ ದಿವಸ ಆಗಿರ್ಬೋದು, ಕುಟುಂಬಕ್ಕಾಗಿರ್ಬೋದು, ನನ್ನ ಸ್ವಂತ ವ್ಯವಹಾರಕ್ಕೆ ಟೈಮ್ ಕೊಡಲ್ಲ. ನನ್ನ ಜನತೆ ಅವತ್ತು ನನ್ನನ್ನು ನಂಬಿದ್ದು ನನ್ನ ಬಡ ಜನರು. ನನ್ನ ಮಗ MLA ಆದ್ರೆ Ballari ಅಭಿವೃದ್ಧಿ ಆಗುತ್ತೆ ಅಂತ ಹೇಳಿ ತಾವೆಲ್ಲ ನಂಬಿ ನನಗೆ ಓಟ್ ಕೊಟ್ರಿ. ಅದೇ ರೀತಿಯಲ್ಲಿ ಇವತ್ತು ಕೆಲಸವನ್ನು ಮಾಡ್ಕೊಂಡು ಹೋಗ್ತಿದ್ದೀನಿ. ಇನ್ನಷ್ಟು Ballari ಅಭಿವೃದ್ಧಿ ಆಗುತ್ತೆ. ಇನ್ನ ನಾನೇನು ಇವತ್ತು ನೀವು ಕೊಟ್ಟಂತ ಅವಕಾಶ ನನಗೆ ಸರೋಗ್ಲಿಲ್ಲ ಅಂತ ಇವತ್ತು ಹೇಳೋನಲ್ಲ. ನೀವು ಕೊಟ್ಟಂತ ಅವಕಾಶವನ್ನು ಸದ್ಬಳಕೆ ಮಾಡ್ಕೊಂಡು ಮತ್ತೆ ಬರಂತ ಎಲೆಕ್ಷನ್ ಅಲ್ಲಿ ನಿಮ್ಗೆ ಇಚ್ಛೆ ಇದ್ರೆ ಭರತ್ ರೆಡ್ಡಿ ಓಟ್ ಹಾಕ್ರಮ್ಮ, ನಾನು ಕೆಲಸ ಮಾಡಿಲ್ಲ ಅಂದ್ರೆ ಭರತ್ ರೆಡ್ಡಿ ಓಟ್ ಹಾಕ್ಬೇಡ್ರಿ ಅಂತ ಕೇಳೋ. ನಾನು ಕೆಲಸ ಮಾಡಿ ನಿಮ್ ಮುಂದೆ ಬಂದಿದ್ದೀನಿ. ಇನ್ನಷ್ಟು ಕೆಲಸಗಳು ಮಾಡಿ ನಿಮ್ ಮುಂದೆ ನಿಮ್ ಮನೆ ಬಾಗ್ಲಿಗೆ ಬರ್ತೀನಿ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಇವತ್ತು ನಮ್ಮ ಹಳೆ ಆಗಿರ್ಬೋದು, ನಮ್ಮ ನಾರಾ ವಿನಯ್ ಕುಮಾರ್ ರೆಡ್ಡಿ ಅಣ್ಣನಾಗಿರ್ಬೋದು, ನಮ್ಮ ವೀರೇಂದ್ರ ಅಣ್ಣನ ಆಗಿರ್ಬೋದು, ನಮ್ಮ ಪಕ್ಷದ ಜವಾಬ್ದಾರಿಯನ್ನು ತೆಗೆದುಕೊಂಡು ಈ ವಾರ್ಡ್ಗಳಾಗೆಲ್ಲ ತಿರುಗಾಡ್ತಿರ್ತಾರೆ. ತಮ್ಮ ಏನೇ ಸಮಸ್ಯೆಗಳಿದ್ರು ತಾವು ತಿಳಿಸ್ಬೋದು. ಎಷ್ಟೇ ಯಾರೇ ಬೇರೆ ಪಕ್ಷದವ್ರು ಹೇಳ್ತಾರೆ ಈ ಭಾಗ್ಯಗಳು ಕೊಟ್ಟು ಅಭಿವೃದ್ಧಿಗೆ ದುಡ್ಡಿಲ್ಲ ಅಂತೇಳಿ, ನೀವು ಎಷ್ಟೇ ಕೋಟಿ ಅನುದಾನ ಬೇಕು ನಮ್ಮ ರೋಡ್ಗಾಗಿರ್ಬೋದು ನೀರಿಗಾಗಿರ್ಬೋದು ಅಂದ್ರೆ ಆ ತರ ಶಕ್ತಿ ನಿಮ್ಮ ತಮ್ಮನ್ನ ಹತ್ರ ಇದೆ. ಯಾರಿಗೆ ಕಾಲಿಗೆ ಬೀಳ್ತೀನೋ ಯಾರ ಕೈ ಇಟ್ಕೊಂತೀನೋ ಪರವಾಗಿಲ್ಲ, ನನ್ನ ಜನ ಸುಖವಾಗಿರ್ಬೇಕಂತ ಹೇಳಿ ಬಯಸೋ ನಾನು ಇವತ್ತು ಇದೇ ರೀತಿಯಲ್ಲಿ ತಾವೆಲ್ಲ ಖುಷಿ ಖುಷಿಯಾಗಿ ತಮ್ಮ ತಮ್ಮನಿಗೆ ಆಶೀರ್ವಾದ ಮಾಡ್ತೀರಾ ಅಂತ ಹೇಳಿ ನಂತರ ನನ್ನ ಎರಡು ಮಾತನ್ನು ಮುಗಿಸ್ತಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.